ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ ಫ್ರೆಂಡ್ಸ್. ಆ ಬಿಸಿಲು ಜಾಸ್ತಿ ಬರ್ತಾ ಇಲ್ಲ ಇತ್ತೀಚೆಗಂತೂ, ಅದಕ್ಕೆ ಸ್ವಲ್ಪ ಬಿಸಿಲು ಬಂದಿದೆ ಅಲ್ವಾ. ಪಾಪು ತೊಟ್ಲು ಎಲ್ಲ ಒಣಗಾಕೋಣ ಅಂತ ಒಣಗಾಕ್ತಾ ಇದ್ದೀನಿ. ಪಾಪು ಹಾಸಿಗೆ ಅದೆಲ್ಲನೂ ಸಹಿತ ಒಣಗಾಕಬೇಕು. ಒಣಗಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಪಾಪುನ ಸಹಿತ ಅದ್ರಲ್ಲಿ ಮಲಗಿಸ್ತೀವಿ ಅಲ್ವಾ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಒಣಗಿದ್ರೆ ಚೆನ್ನಾಗಿರುತ್ತೆ ಅಂತ ಒಣಗಿಸ್ತಾ ಇದ್ದೀನಿ. ಪಾಪು ಮಲ್ಕೊಂಡಿದ್ದಾಳೆ. ಪಾಪು ಎನಿ ಟೈಮ್ ಬೆಳಗ್ಗೆ ಹೊತ್ತು ಮಲ್ಕೊಂಡಿರ್ತಾಳೆ. ಎಬ್ಬಿಸಿದ್ರೆ ಎದ್ದೊಳೋದಿಲ್ಲ. ಬಿಸಿಲಿಗೆ ಸ್ವಲ್ಪ ಕಣ್ಣು ಬಿಡ್ಸೋಣ ಅಂತ ಸಹಿತ ಎದ್ದೊಳೋದಿಲ್ಲ. ಬಿಸಿಲಿಗೆ ಕಣ್ಣೆಲ್ಲ ಹಳದಿ ಆಗಿರುತ್ತೆ ಅಲ್ವ ಪುಟ್ಟ ಮಕ್ಕಳಿಗೆ, ಚೆನ್ನಾಗಿ ಕಣ್ಣು ಬಿಡಿಸ್ಬೇಕಾಗುತ್ತೆ ಈ ಟೈಮಲ್ಲಿ. ಕಣ್ಣು ಬಿಡೋ ಅಂದರೂ ಸಹಿತ ಬಿಸಿಲಿಗೆ ಬಿಡೋದೇ ಇಲ್ಲ. ಅದೊಂದು ತೊಂದರೆ ಆಗ್ತಾಯಿದೆ ನಮ್ಮನೇಲಿ ಪಾಪುದೊಂದು. ನನ್ನ ಹಸ್ಬೆಂಡು ಡೈಲಿ ಕಣ್ಣು ಬಿಡಿಸ್ತಾ ಇರ್ತಾರೆ. ಪರವಾಗಿಲ್ಲ, ಇವಾಗ ಹಳದಿದೆಲ್ಲ ಕಣ್ಣಲ್ಲಿ ಹಳದಿ ಹಳದಿ ಕಲರ್ ಇರುತ್ತಲ್ಲ, ಅದೆಲ್ಲದೂ ಸಹಿತ ಹೋಗಿದೆ. ಇವಾಗ ಸದ್ಯಕ್ಕೆ ಮಲ್ಕೊಂಡಿದ್ದಾಳೆ. ಯಶುನು ಸಹಿತ ಆಟ ಆಡ್ತಾ ಇದ್ದಾಳೆ. ಇಬ್ಬರು ಮಕ್ಕಳು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಮನೇಲಿ ಜನ ಇದ್ದಾರೆ, ಆದರೂ ಸಹಿತ ತಾಯಿ ಆದಳು ಸ್ವಲ್ಪ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಆದರೂ ಏನೂ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಸಣ್ಣ ಪಾಪು ಇಟ್ಕೊಂಡು ಮೇಂಟೈನ್ ಮಾಡೋದು ಕಷ್ಟ. ನನ್ನ ಹಸ್ಬೆಂಡು ಪಾಪ ಹೆಲ್ಪ್ಫುಲ್ ಮಾಡ್ತಾ ಇರ್ತಾರೆ. ಮತ್ತು ನಮ್ಮ ಅಮ್ಮನೂ ಸಹಿತ ಎಲ್ಲ ಕೆಲಸನೂ ಸಹಿತ ಮಾಡ್ತಾರೆ. ಇವಾಗ ಸ್ವಲ್ಪ ನಾನು ಅಲ್ಪ ಸ್ವಲ್ಪ ನಂದು ನಾನು ಕೆಲಸ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಲ್ವಾ. ಎಲ್ಲನೂ ಸಹಿತ ಬೇರೆಯವ್ರಿಗೆ ಹೇಳಿ, ಅಮ್ಮಂಗೆ ಹೇಳಿ, ಇಲ್ಲ ನನ್ನ ಹಸ್ಬೆಂಡ್ಗೆ ಹೇಳಿ ಮಾಡಿಸೋ ಬದಲು ನನ್ನ ಹಸ್ಬೆಂಡ್ ಇದ್ದಿದ್ರೆ ಇದೆಲ್ಲ ಒಣಗಾಕಿ ಕೊಡೋರು. ನನ್ನ ಹಸ್ಬೆಂಡು ಸಹಿತ ಡ್ಯೂಟಿಗೆ ಹೋಗಿದ್ದಾರೆ ಪಾಪ, ಅವ್ರು ಎಷ್ಟು ದಿನ ಅಂತ ರಜೆ ಹಾಕ್ತಾರೆ ಹೇಳಿ. ನನ್ನ ತಮ್ಮನೂ ಸಹಿತ ಪಾಪ ಅವ್ನು ಗಾಡಿ ಓಡಿಸಿ ನೀರು ಕ್ಯಾನೆಲ್ಲ ಎತ್ತೋದು ತುಂಬ ಕಷ್ಟ ಆಗುತ್ತೆ ಅವನಿಗೆ. ಅದಕ್ಕೆ ಅವರು ಸಹಿತ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವರು ಹೋಗಿದ್ದಾರೆ. ಇವಾಗ ಸ್ವಲ್ಪ ನಾನೇ ಹಾಗೆ ತೊಟ್ಲನ್ನೆಲ್ಲ ಕ್ಲೀನ್ ಮಾಡಿ, ಕೆಳಗಡೆ ಎಲ್ಲ ಧೂಳು ಧೂಳು, ಎಷ್ಟೇ ಕ್ಲೀನ್ ಮಾಡಿದರೂ ಸಹಿತ ಎಲ್ಲಿಂದಲಾದ್ರು ಧೂಳು ಬರ್ತಾ ಇರುತ್ತೆ. ಅದಕ್ಕೆ ಅದೆಲ್ಲ ಧೂಳೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಬಿಸಿಲಿಗೆ ಹಾಸಿಗೆ ಎಲ್ಲ ಒಣ ಹಾಕಿದ್ದೀನಿ. ಮಗು ಸುಸ್ಸು ಮಾಡಿ ಸುಸ್ಸು ಮಾಡಿ ಈ ರೀತಿ ಆಗಿರುತ್ತೆ ಅಲ್ವಾ. ಮಗುಗೆ ನಾನು ಡೈಪರ್ ಹಾಕಿಲ್ಲ. ಡೈಪರ್ ಹಾಕಿದರೆ ಅಷ್ಟೊಂದು ಒಳ್ಳೆಯದಲ್ಲ, ಕ್ಯಾನ್ಸರಿಗೆ ತಿರ್ಕೊಂಡ್ಬಿಡುತ್ತೆ. ಮತ್ತು ಮಗು ಎಳೆ ಮಗು ಅಲ್ವಾ, ಅದಕ್ಕೋಸ್ಕರನೇ ನಾವು ಡೈಪರ್ ಯಾವುದೇ ರೀತಿಯ ಡೈಪರ್ ಏನೂ ಹಾಕೋದಿಲ್ಲ ಫ್ರೆಂಡ್ಸ್. ಬರೀ ಕಾಟನ್ ಬಟ್ಟೆನ ಹಾಕ್ತೀನಿ. ಕಾಟನ್ ಬಟ್ಟೆ, ಪ್ಯೂರ್ ಕಾಟನ್ ಬಟ್ಟೆನ ಹಾಕ್ತೀವಿ, ಚೆನ್ನಾಗಿರುತ್ತೆ. ಮೆತ್ತಗೆ ಹಾಕ್ಬಿಟ್ರೆ ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ. ಸುಸ್ಸು ಮಾಡಿದಾಗ ವಾಶ್ರೂಮ್ಗೆ ಹೋದಾಗ ಆಮೇಲೆ ನಾವು ಎಕ್ಸ್ಚೇಂಜ್ ಮಾಡ್ತೀವಿ. ಜಾಸ್ತಿ ಬಟ್ಟೆ ಇಟ್ಕೊಂಡಿದ್ದೀನಿ ನಾನಂತೂ, ಕಟ್ ಮಾಡಿ ಕಟ್ ಮಾಡಿ ಜಾಸ್ತಿ ಬಟ್ಟೆ ಇಟ್ಕೊಂಡಿದ್ದೀವಿ. ಪಾಪ ಅಮ್ಮ ಅದು ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕಷ್ಟ ಅಂತಲೇ ಹೇಳ್ಬೋದು. ವಾಶ್ರೂಮ್ಗೆ ಹೋದಾಗ ಸ್ವಲ್ಪ ಅದು ಕ್ಲೀನ್ ಮಾಡೋಕ್ಕೆ ಕಷ್ಟ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಪಾಪುನೂ ಸಹಿತ ಈಗಲೂ ಸಹಿತ ಕಣ್ಮುಚ್ಚಿದ್ದಾಳೆ ಅವಳು ಸಹಿತ. ಎದ್ದೇಳು ಅಂದರೂ ಸಹಿತ ಎದ್ದೇಳ್ತಿರ್ಲಿಲ್ಲ. ಹಾಗೆ ನಾನು ಇಟ್ಕೊಂಡು ವಾಕ್ ಮಾಡ್ತಾಯಿದ್ದೀನಿ. ಎನಿ ಟೈಮ್ ನಾನು ಮಲ್ಕೊಂಡಿದ್ರೆ ಸ್ವಲ್ಪ ಇದಾಗುತ್ತೆ ಅಲ್ವಾ, ಅದಕ್ಕೆ ನಾನು ಸ್ವಲ್ಪ ವಾಕ್ ಮಾಡಿದರೆ ಕಾಲೆಲ್ಲ ಹಿಡ್ಕೊಂಡ್ಬಿಟ್ಟಿತ್ತು ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಇವಾಗ ನಾನು ವಾಕ್ ಮಾಡ್ತಾಯಿದ್ದೀನಿ. ವಾಕ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ನನಗೆ. ಇಲ್ಲ ಅಂತಂದರೆ ಕೈ ಕಾಲೆಲ್ಲ ಸೋಲೋದು ಅದೆಲ್ಲ ಆಗ್ತಾಯಿರುತ್ತೆ. ಎನಿ ಟೈಮ್ ಮಲ್ಕೋಬಾರ್ದು. ಬಾಣಂತನ ಅಂದರೆ ಎನಿ ಟೈಮ್ ಮಲ್ಕೊಳ್ಳೋದು ಆ ರೀತಿ ಮಾಡಬಾರ್ದು. ವಾಕ್ ಮಾಡಿದರೆ ನಮಗೂ ಸ್ವಲ್ಪ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ಪಾಪು ಇಟ್ಕೊಂಡು ಹಾಗೆ ಎದ್ದಿದ್ಲು ನೋಡಿ, ವಾಕ್ ಮಾಡೋವಷ್ಟೊತ್ತಿಗೆ ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ದಾಳೆ. ಎನಿ ಟೈಮ್ ರಾತ್ರಿನೂ ಮಲ್ಕೋತಾಳೆ, ಬೆಳಗ್ಗೆನೂ ಮಲ್ಕೋತಾಳೆ, ಯಾವಾಗ ಎದ್ದೇಳ್ತಾಳೆ ಅಂತಲೇ ಗೊತ್ತಾಗೋದಿಲ್ಲ.
ರಾತ್ರಿ ಹೊತ್ತು ಸ್ವಲ್ಪ ಎದ್ದಿರ್ತಾಳೆ ಅಷ್ಟೇ. ಅದು ಬಿಟ್ಟರೆ ಇನ್ಯಾವತ್ತೂ ಬೆಳಗ್ಗೆ ಅಂತೂ ಎದ್ದೊಳೋದೇ ಇಲ್ಲ. ನಾನೇ ಕರ್ದು ಹಾಲನ್ನು ಕುಡಿಸ್ಬೇಕಾಗುತ್ತೆ. ಮಗುನ ಎತ್ಕೊಂಡು ಹಾಲು ಕುಡಿಸ್ತಾ ಇರ್ತೀನಿ. ಇವಾಗ ಹಾಗೆ ಕುತ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಸುಸ್ತಾಗ್ತಾ ಇತ್ತು, ಹಾಗೆ ನಾನು ಸಹಿತ ಕುತ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವಾಗ ನಾನು 2 ದಿನ ಆದಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಲೂ ಸಹಿತ ಹೇಳ್ತೀನಿ, ಮತ್ತು ಕೆಲವೊಂದು ಕ್ವಶನು ಸಹಿತ ಕೇಳಿದರೆ ಅದಕ್ಕೆ ಆನ್ಸರ್ ಮಾಡೋಣ ಅಂತ ಸ್ವಲ್ಪ ವಿಡಿಯೋ ತೆಕ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೆ. ನೀವು ಕೇಳ್ತಾ ಇದ್ರಿ ಸ್ವಲ್ಪ ವೀಕ್ ಇದ್ದೀರಾ, ಮಗುಗೆ ಎದೆ ಹಾಲು ಸಾಕಾಗುತ್ತಾ ಅಂತ ಕೇಳ್ತಾ ಇದ್ರಿ. ಮತ್ತು ಮಗು wait ಎಷ್ಟಿದೆ ಅಂತಲೂ ಸಹಿತ ಹೇಳ್ತಾ ಇದ್ರಿ. ಮಗು wait ಹೇಳಿಲ್ಲ ನಾನು, ಮಗು wait ಎಷ್ಟಿದೆ ಅಂತ ಹೇಳೋದನ್ನೇ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಈ ವಿಡಿಯೋದಲ್ಲಿ ಎರಡನ್ನೂ ಸಹಿತ ಹೇಳೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಮತ್ತು 2 ದಿನ ಏಂತಕ್ಕೆ ವಿಡಿಯೋ ಮಾಡಿಲ್ಲ ಅಂತೆಲ್ಲ ಸಹಿತ ಹೇಳ್ತಾ ಹೋಗ್ತೀನಿ. ಮತ್ತು ವೀಕ್ ಇದ್ದೀರಾ, ಹಾಲು ಸಾಕಾಗ್ತಲ್ವ ಅಂತ ಕೇಳ್ತಿದ್ರಿ ಅಲ್ವಾ. ನನಗಂತೂ ಹಾಲು ತುಂಬ ಜಾಸ್ತಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಅದರಿಂದಲೇ ಸ್ವಲ್ಪ ಜಾಸ್ತಿ ಹುಷಾರಿಲ್ಲ ಅಂತಲೇ ಹೇಳ್ಬೋದು. ನನ್ನ ಫೇಸ್ ನೋಡ್ತಿರ್ಬೋದು, ಎಷ್ಟು ಫುಲ್ಲು ಟಯರ್ಡ್ ಆಗಿದ್ದೀನಿ ಅಂತ ನೋಡ್ತಿರ್ಬೋದು. ಹಾಲು ಸ್ವಲ್ಪ ಜಾಸ್ತಿ ಆಗಿ ಎದೆಯೆಲ್ಲ ಕಟ್ಕೊಳ್ಳೋದು, ಮತ್ತು ಎದೆ ನೋವು, ಈ ಕೈ ಎತ್ತೋದಕ್ಕೆ ಆಗ್ತಿಲ್ಲ, ಆ ರೀತಿ ಆಗಿಬಿಟ್ಟಿದೆ. ಒಂದೇ ಒಂದು ಸೈಡು ಆ ರೀತಿ ಆಗಿದೆ. ಅದಕ್ಕೆ ಸ್ವಲ್ಪ ಎಲೆಕೋಸು ಬರುತ್ತೆ ನೋಡಿ, ಎಲೆಕೋಸನ್ನು ಹಾಕೊಂಡು ಟೈಟಾಗೆ ಕಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಪರವಾಗಿಲ್ಲ. ದಿನಕ್ಕೆ 3 ಸರಿ ಸ್ನಾನ ಮಾಡ್ತೀನಿ ಬಿಸಿನೀರಲ್ಲಿ. ಯಾಕೆ ಅಂತಂದರೆ ಸ್ವಲ್ಪ ನೋವು ಕಡಿಮೆ ಆಗಲಿ ಅಂತ. ಇವಾಗ ನಾವು ಯಾವುದೇ ರೀತಿ ಹಾಸ್ಪಿಟಲ್ಗೆ ಹೋಗೋಂಗಿಲ್ಲ, ಇಂಜೆಕ್ಷನ್ ಕೊಟ್ಟರೆ ಹಾಲೆಲ್ಲ ಹೋಗ್ಬಿಡುತ್ತೆ, ಮತ್ತು ಮಗುಗೆ ಹಾಲು ಸಾಲೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ನಾನಂತೂ ಎಷ್ಟು ಅತ್ತಿದ್ದೀನಿ ಅಂದರೆ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡೋಗಿ ಅಂತ ಹೇಳಿದ್ದೀನಿ. ತುಂಬ ಅತ್ತಿದ್ದೀನಿ ಮಾತ್ರ, ನೋವು ತಡೆಯೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಆ ನೋವಿಂದಲೇ ನನಗೆ ತಲೆನೋವು, ಜ್ವರ ಫುಲ್ಲು ಬಂದುಬಿಟ್ಟಿತ್ತು. ಜ್ವರ ಅಂತೂ ತಡೆಯೋದಕ್ಕೆ ಆಗಲಿಲ್ಲ, ಫುಲ್ಲು ಜ್ವರ ಬಂದುಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಡಾಕ್ಟರ್ನ ಕೇಳಿಬಿಟ್ಟು ಜ್ವರಕ್ಕೆ ಮಾತ್ರ ಟ್ಯಾಬ್ಲೆಟ್ಸನ್ನು ಇಸ್ಕೊಂಬಂದಿದ್ವಿ. ಡೋಲೋ 650 ಬೇರೆ ಥರದ್ದು ಬಾಣಂತಿಯರಿಗೆ ಜ್ವರ ಬಂದರೆ ಯಾವುದು ಟ್ಯಾಬ್ಲೆಟ್ಸ್ ಕೊಡ್ತಾರೆ ನೋಡಿ, ಜ್ವರದ್ದು ಮಾತ್ರೆ ಅದನ್ನೇ ಕೊಟ್ಟಿದ್ದಾರೆ. ನುಂಗಿ ಇವಾಗ ಪರವಾಗಿಲ್ಲ, ಇವಾಗ ಒಂದು ಸ್ವಲ್ಪ ಎದ್ದು ಓಡಾಡ್ತಾ ಇದ್ದೀನಿ. 2 ದಿನ ಫುಲ್ಲು ಮಲ್ಕೊಂಡಿದ್ದೆ, ಮಗುಗೆ ಹಾಲು ಕುಡಿಸೋದು, ಮಲಗೋದು, ಊಟನೂ ಸಹಿತ ಸರಿಯಾಗಿ ತಿನ್ನೋಕ್ಕಾಗ್ತಿರ್ಲಿಲ್ಲ. ಜ್ವರ ಮತ್ತು ಎದೆ ನೋವಂತೂ ತಡೆಯೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಯಶು ಇದರಲ್ಲಿ ಹಂಗಾಗ್ತಿರ್ಲಿಲ್ಲ. ಇದು ಮಗು ಬೆಳಗಿಂದ ಸಂಜೆ ಮಲ್ಕೊಳ್ಳುತ್ತೆ, ಮತ್ತು ಸಂಜೆನೂ ಸಹಿತ ಮಲ್ಕೋತಾಳೆ, ಜಾಸ್ತಿ ಹಾಲು ಕುಡಿಯೋದಿಲ್ಲ. ಹೊಟ್ಟೆ ಹಸ್ದಾಗ ಮಾತ್ರ ಹಾಲು ಕುಡ್ದು ಮಲ್ಕೋತಾಳೆ. ಇವಾಗ ಚಿಕ್ಕ ಮಗು ಅಲ್ವಾ, ಅದಕ್ಕೆ ಎಷ್ಟು ಕುಡಿಯುತ್ತೆ ಹೇಳಿ. ಊಟ ಮಾಡಿದ ತಕ್ಷಣ ಹಾಲು ಹೆಚ್ಚಾಗಿಬಿಡುತ್ತೆ. ನನಗಂತೂ ಸಖತ್ತು ನೋವು ಪೇಯ್ನ್ ತಿಂದಿದ್ದೀನಿ. ಯಾರಿಗೆಲ್ಲ ಆಗಿದೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಎದೆ ಹಾಲು ಹೆಚ್ಚಾಗಬೇಕು ಅಂತ ಅಂದರೆ ನೀವು ಆದಷ್ಟು ಕಾಫಿ, ಬ್ರೆಡ್ಡು ಆ ಥರದ್ದೆಲ್ಲ ತಿನ್ನಬೇಕಾಗುತ್ತೆ. ಎದೆ ಹಾಲು ಜಾಸ್ತಿ ಆಗುತ್ತೆ. ಯಾರಾದ್ರು ಎದೆ ಹಾಲು ಕಡಿಮೆ ಆಗುತ್ತೆ ಅಂತ ಕೇಳ್ತಾ ಇರ್ತೀರಲ್ವ, ಎದೆ ಹಾಲು ಕಡಿಮೆ ಆಗಿದೆ ಸಿಸ್ಟರ್ ಏನು ಮಾಡಬೇಕು ಅಂತ. ಬ್ರೆಡ್ಡು ಮತ್ತು ಹಾಲು, ಬ್ರೆಡ್ಡು ಆ ರೀತಿಯಾಗಿ ತಿನ್ನಿ. ಕಾಫಿ ಕುಡಿಯೋಕ್ಕಾಗಿಲ್ಲ ಅಂತಂದರೆ ನೀವು ಹಾಲು ಬ್ರೆಡ್ಡನ್ನು ಸಹಿತ ತಿನ್ಬೋದು. ಬ್ರೆಡ್ಡು ಮತ್ತು ರಸ್ಕು ಎರಡು ತಿನ್ನೋದ್ರಿಂದ ಬೇಗನೆ ಹಾಲು ಉತ್ಪತ್ತಿ ಆಗಿಬಿಡುತ್ತೆ ಮಗುಗೆ. ಈ ಟೈಮಲ್ಲಿ ನುಗ್ಗೆ ಸೊಪ್ಪನ್ನು ಸಹಿತ ತಿಂದರೆ ಚೆನ್ನಾಗಿದಾಗುತ್ತೆ. ಈ ಟೈಮಲ್ಲಿ ನುಗ್ಗೆ ಸೊಪ್ಪು ತಿನ್ನೋಕೆ ಹೋಗಬೇಡಿ, ಇನ್ನು ಮಗು ಚಿಕ್ಕದಲ್ವಾ, ಜೀರ್ಣಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಾನು ಬ್ರೆಡ್ಡು ಹಾಲು ಎಲ್ಲ ಕುಡಿತಾ ಬಂದೆ. ಜಾಸ್ತಿ ಆಗಿಬಿಡುತ್ತೆ ಎದೆ ಹಾಲು ಜಾಸ್ತಿಯಾಗಿ ದಿನಾ ನೋವು ಅನುಭವಿಸಿದ್ದೀನಿ. 2 ದಿನ ಫುಲ್ಲು ನೋವು ಅನುಭವಿಸಿದ್ದೀನಿ. ಇವಾಗ ಪರವಾಗಿಲ್ಲ. ಯಾರೋ ಹೇಳಿದರು ಎಲೆಕೋಸನ್ನು ಇಟ್ಕೊಂಡ್ರೆ ಪೇಯ್ನ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ, ಅದಕ್ಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಬೆಳಗ್ಗೆ ಇಟ್ಕೊಂಡಿದ್ದೆ. ಇವಾಗ ಸ್ವಲ್ಪ ಕೈ ಎತ್ಬೋದು, ಕೈ ಎತ್ತೋದಕ್ಕೆ ಆಗ್ತಿರ್ಲಿಲ್ಲ ನನಗಂತೂ. ಎಷ್ಟು ಪೇಯ್ನ್ ತಿಂದಿದ್ದೀನಿ ಅಂದರೆ ನನಗೆ ಗೊತ್ತು. ಹಾಸ್ಪಿಟಲ್ಗೂ ಸಹಿತ ಹೋಗೋ ಹಾಗಿಲ್ಲ, ಇಂಜೆಕ್ಷನ್ನು ಸಹಿತ ತೊಗೊಳ್ಳೋ ಹಾಗಿಲ್ಲ. ಇಂಜೆಕ್ಷನ್ ತೊಗೊಂಡ್ರೆ ಮಗುಗೆ ಹಾಲು ಕಡಿಮೆ ಆಗಿಬಿಡುತ್ತೆ, ಹಾಲೇ ಬರೋದಿಲ್ಲ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ನಾನೇ ನೋವು ತಿಂತಾಯಿದ್ದೆ. ಮತ್ತು ಯಶಿಗೆ ಎಷ್ಟು wait ಇದ್ದಾಳೆ ಅಂತ, ಮತ್ತು ಪಾಪು ಎಷ್ಟು wait ಇದೆ ಅಂತಲೂ ಸಹಿತ ಕೇಳ್ತಾ ಇದ್ರಿ. ನಾನು ಹೇಳಿಲ್ಲ, ಹೇಳಿದ್ದೀನೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಎಷ್ಟೋ ಜನ ಕೇಳ್ತಾ ಇದ್ರಿ, ನಾನು ಕಮೆಂಟ್ ಓದ್ತಾ ಇದ್ದೆ, ಮಗು ಎಷ್ಟು wait ಇದೆ ಅಂತ ಕೇಳ್ತಾ ಇದ್ರಿ ಅಲ್ವಾ. ಮಗು wait ಬಂದ್ಬಿಟ್ಟು ಹುಟ್ಟಿದಾಗ 2.5 kg ಇತ್ತು ಫ್ರೆಂಡ್ಸ್. ಇವಾಗ ಅಂಗನವಾಡಿ ಮೇಡಮ್ ಅವರು ನಿನ್ನೆ ಬಂದು ಎಲ್ಲ ಬರ್ಕೊಂಡು ಹೋಗ್ತಾರೆ ನೋಡಿ, ಮಗು wait ಎಷ್ಟಿದೆ ಮತ್ತು ಮಗುದು ಹೈಟು ಎಷ್ಟಿದೆ ಅಂತ ಎಲ್ಲ ಬರ್ಕೊಂಡು ಹೋಗ್ತಾರೆ ನೋಡಿ. ಅವ್ರು ಬಂದು ತೂಕ ಹಾಕಿದಾಗ 50 ಗ್ರಾಮ್ ಜಾಸ್ತಿ ಆಗಿದ್ದಾಳೆ ಅಷ್ಟೇ ಪಾಪು. 50 ಗ್ರಾಮ್ ಜಾಸ್ತಿ ಆಗಿದ್ದಾಳೆ, 2.5 kg ಅದ್ರ ಮೇಲೆ 50 ಗ್ರಾಮ್ ಜಾಸ್ತಿ ಇದ್ದಾಳೆ ಅಷ್ಟೇ, ಜಾಸ್ತಿ ಏನಿಲ್ಲ. 2.5 kg ಇದ್ಲಲ್ವ, ಅದಕ್ಕೋಸ್ಕರ ಸ್ವಲ್ಪ ನಾರ್ಮಲ್ ಡೆಲಿವರಿ ಬೇಗನೆ ಆಯಿತು. ಯಶುದಾಗಲ್ಲ 2 kg 650 gram ಏನೋ ಇದ್ಲು. ಯಶುದು ತುಂಬ ಲೇಟ್ ಆಯಿತು, 24 ನಿಮಿಷನೇನೋ ಆಯಿತು. ಯಶುದು ತುಂಬ ಲೇಟ್ ಆಯಿತು, ಹತ್ತತ್ರ ಹಾಫ್ ಆನ್ ಅವರ್ ಆಯಿತು. ಇವಳ್ದಂತೂ ಹೋಗಿದ ತಕ್ಷಣವೇ ಬೇಗನೆ ಡೆಲಿವರಿ ಆಗಿಬಿಡ್ತು. ಅವರಂತೂ ಚೆನ್ನಾಗಿ ಮಾಡಿದರು, ಹೋಗಿ ಒಂದು 5-10 ನಿಮಿಷಕ್ಕೆ ಡೆಲಿವರಿ ಆಗಿಬಿಡ್ತು. ಹೆಡ್ ಬಂದು ಫುಲ್ಲು ಕೆಳಗಡೆ ಕೂತಿತ್ತು ಅಲ್ವಾ, ತುಂಬ ಚೆನ್ನಾಗಿ ನಾರ್ಮಲ್ ಡೆಲಿವರಿ, ಮಗು ಸಣ್ಣ ಇರೋದ್ರಿಂದ ಆಯಿತು ಫ್ರೆಂಡ್ಸ್. ಪಾಪು wait ಬಂದು 2.5 kg ಇದ್ದಾಳೆ, ಆಮೇಲೆ 50 ಗ್ರಾಮ್ ಜಾಸ್ತಿ ಇದ್ದಾಳೆ. ಇವಾಗ ಹಾಲೆಲ್ಲ ಫೀಡಿಂಗ್ ಮಾಡ್ತಾಯಿದ್ದೀನಿ ಅಲ್ವಾ, ಆವಾಗ ಸ್ವಲ್ಪ ಚೆನ್ನಾಗಿ 50 ಗ್ರಾಮ್ ಜಾಸ್ತಿ ಇದ್ದಾಳೆ. ಈ ಟೈಮಲ್ಲಿ ನೀವು ಏನೇನೋ ಆಯಿಲ್ ಪದಾರ್ಥ ಅದೆಲ್ಲ ತಿನ್ನೋಕೆ ಹೋಗ್ಬೇಡಿ, ಮಗುಗೆ ಕಫ ಅದೆಲ್ಲ ಆಗ್ತಾ ಇರುತ್ತೆ. ಕೇಳ್ತಾ ಇರ್ತೀರ, ನಂದು ಸಿಸ್ಟರ್ ನಂದು ಡೆಲಿವರಿ ಆಯಿತು, ಇನ್ನೇನು ಮತ್ತು ಇನ್ನೊಬ್ಬೊಬ್ಬರು ಇನ್ನೇನು ಒಂದು ವಾರ ಇದೆ ಡೆಲಿವರಿ ಆಗೋಕ್ಕೆ ಅಂತ ಕೇಳ್ತಾ ಇರ್ತೀರ. ಸ್ವಲ್ಪ ನೋಡಿ, ಎದೆ ಹಾಲು ಜಾಸ್ತಿ ಆದರೆ ನೀವು ಸ್ವಲ್ಪ ಪೇಯ್ನ್ ಬಂದಕ್ಕೆ ಎದೆ ಹಾಲನ್ನು ವಾಶ್ರೂಮ್ಗೆ ಹೋಗ್ಬಿಟ್ಟು ಕರೆದು ಬಂದುಬಿಡಿ. ಆ ನೋವು ಏನು ಅಂತ ನನಗೂ ಸಹಿತ ಗೊತ್ತು, ಅದಕ್ಕೆ ಮುಂಚೆಲೇ ಹೇಳ್ಬಿಡ್ತಾ ಇದ್ದೀನಿ. ನಾನು ನೋವು ತಡೆಯೋದಕ್ಕೆ ಆಗಲೇ ಇಲ್ಲ, ಅದು ನೀವು ಸಹಿತ ನೋವನ್ನು ತಿನ್ನೋಕೆ ಹೋಗಬೇಡಿ, ಜಾಸ್ತಿ ನೋವು ಪೇಯ್ನ್ ಜಾಸ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಹಾಲು ಕಡಿಮೆ ಆದರೆ ನೀವು ಸ್ವಲ್ಪ ಬ್ರೆಡ್ಡು, ಸ್ವಲ್ಪ ಕಾಫಿ ಕುಡಿಯಲ್ಲ ಅಂತ ಹೇಳಿದರೆ ನೀವು ಹಾಲು ರಸ್ಕು ಆ ರೀತಿಯಾಗಿ ಕುಡಿದ್ರೆ ಮಗುಗೆ ಹಾಲು ಬೇಗ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಸ್ವಲ್ಪ ಒಂದು 15 ದಿನ ಆದಮೇಲೆ ತರಕಾರಿ ವೆಜಿಟೇಬಲ್ಸ್ ಎಲ್ಲ ತಿನ್ಬೋದು. ಮಗುಗೆ ಇವಾಗಲೇ ಅಷ್ಟೊಂದು ತಡ್ಕೊಳ್ಳೋದಕ್ಕಾಗೋದಿಲ್ಲ. ಮತ್ತು ನಾರ್ಮಲ್ ಡೆಲಿವರಿ ಆಗಿದೆ, ಫ್ಯೂಚರಿಂಗ್ ಏನಾದ್ರು ಮಾಡಿದ್ದೀರಾ, stitches ಏನಾದ್ರು ಹಾಕಿದ್ದೀರಾ ಅಂತಲೂ ಸಹಿತ ಕೇಳ್ತಾ ಇದ್ರಿ ಫ್ರೆಂಡ್ಸ್. ನನಗೆ ನಾರ್ಮಲ್ ಡೆಲಿವರಿ ಆಯಿತು. ನಾರ್ಮಲ್ ಡೆಲಿವರಿ ಆದಮೇಲೆ ನನಗೂ ಸಹಿತ ಸ್ವಲ್ಪ ಸ್ಟಿಚಸನ್ನು ಹಾಕಿದ್ದಾರೆ. 2 ಸ್ಟಿಚಸನ್ನು ಹಾಕಿದ್ದಾರೆ, ಜಾಸ್ತಿ ಏನು ಹಾಕಿದ್ದಿಲ್ಲ. ಯಶು ಇದರಲ್ಲಿ 4-5 ಸ್ಟಿಚಸನ್ನು ಹಾಕಿದ್ರು, ತಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ನಾನು 2 ದಿನಕ್ಕೆ ಒಂದು 3 ದಿನಕ್ಕೆ ಬೇಗನೆ ವಾಸಿ ಆಯಿತು ಅಂತಲೇ ಹೇಳ್ಬೋದು. ನಡೆದಾಡ್ಬೋದು ಮತ್ತು ಚೆನ್ನಾಗಿ ಚೆನ್ನಾಗಿ ಕಾಲು ಗೀಲು ಏನೂ ಪೇಯ್ನ್ ಬರಲಿಲ್ಲ, ಚೆನ್ನಾಗಿದ್ದೆ ಮಾತ್ರ. ಎರಡೆರಡು ಸ್ಟಿಚಸನ್ನು ಹಾಕಿದ್ದಾರೆ. ಅದ್ರ ತಕ್ಕನಾಗೆ ನಾವು ಸಹಿತ ಕೇರ್ ಮಾಡ್ಕೊಳ್ಬೇಕು. ಡಾಕ್ಟರ್ ಏನು ಕ್ರೀಮ್ ಬರ್ಕೊಟ್ಟಿರ್ತೀವಿ ನೋಡಿ, ಅದನ್ನು ತಗೊಳ್ಬೇಕಾಗುತ್ತೆ. ಮತ್ತು ಡಾಕ್ಟರ್ ಯಾವುದೇ ರೀತಿಯ ಕ್ರೀಮ್ ಬರ್ಕೊಟ್ಟಿಲ್ಲ ಅಂತ ಅಂದರೆ ನೀವು ಬಿಸಿನೀರೊಳಗಡೆ ಉಪ್ಪನ್ನು ಹಾಕ್ಬಿಟ್ಟು ಅದರೊಳಗಡೆ ಒಂದು 10ರಿಂದ 15 ನಿಮಿಷ ಒಂದು ಟಬ್ ಇರುತ್ತೆ ನೋಡಿ, ಚೆನ್ನಾಗಿ ನಿಮಗೆ ಎಷ್ಟು ತಡೆಯೋದಕ್ಕೆ ಸಾಧ್ಯನೋ ಬೇಗ ಗಾಯ ವಾಸಿ ಆಗಬೇಕು ಅಂತಂದರೆ, ಇದನ್ನ ಎಂತ ಕೇಳ್ತಾ ಇದ್ದೀನಿ ಅಂತ ಅಂದರೆ, ಡಿಲಿವರಿ ಎಷ್ಟೋ ಜನ ಸಿಸ್ಟರ್ ನಂದು ಡಿಲಿವರಿ ಇನ್ನೊಂದು ಸ್ವಲ್ಪ ದಿನ ಇದೆ ಅಂತ ಎಷ್ಟೋ ಜನ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದರೆ, ಅದಕ್ಕೋಸ್ಕರನೇ ನಿಮಗೂ ಎಲ್ಪ್ ಆಗಲಿ ಪಾಪ ಅಂತ ಮುಂಚೆಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಟಬ್ಬನ್ನು ತೊಗೊಳ್ಳಿ, ಕುತ್ಕೋಬೇಕು, ಚೆನ್ನಾಗಿ ಕುತ್ಕೊಳ್ಳೋಕ್ಕಾಗೋವಷ್ಟು ನೀವು ಟಬ್ಬನ್ನು ತೊಗೊಂಡು ಒಂದು ಮುಕ್ಕಾಲಷ್ಟು ನೀರನ್ನು ಹಾಕಿ ಕಲ್ಲುಪ್ಪು ಹಾಕಬೇಕು. ಪುಡಿ ಉಪ್ಪಾದರೆ ಅಷ್ಟೊಂದು ವರ್ಕ್ ಆಗೋದಿಲ್ಲ. ಕಲ್ಲುಪ್ಪನ್ನು ಇಷ್ಟನ್ನು ಹಾಕ್ಬಿಟ್ಟು, ಇಷ್ಟೇ ಎಷ್ಟಾದರೆ ಸಾಕಾಗುತ್ತೆ. ಕಲ್ಲುಪ್ಪನ್ನು ಹಾಕ್ಬಿಟ್ಟು ನಿಮ್ಗೆ ಎಷ್ಟು ತಡೆಯೋದಕ್ಕೆ ಸಾಧ್ಯನೋ ಅಷ್ಟು ಅಲ್ಲಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುತ್ಕೊಂಡ್ರೆ ಬೇಗನೆ ಗಾಯ ಒಣಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಒಬ್ಬರಿಗೆ ಕೀವಾಗೋದು ಅದೆಲ್ಲ ಆಗ್ತಾ ಇರುತ್ತೆ. ಅದರಿಂದಲೇ ಹೇಳ್ತಾ ಇದ್ದೀನಿ. ಆ ರೀತಿಯಾಗಿ ಮಾಡಿ ನನಗೂ ಸಹಿತ ಸ್ಟಿಚಸನ್ನು ಹಾಕಿದ್ದಾರೆ. stitches ಹಾಕಿದ್ದಾರೆ ಅಂದರೆ ಬೇಗ ವಾಸಿ ಆಯಿತು ನನಗೆ. ನಡೆದಾಡ್ಬೋದು, ಸ್ವಲ್ಪ ಪರವಾಗಿಲ್ಲ, ವಾಕ್ ಮಾಡ್ಬೋದು, ಅಷ್ಟೊಂದು ಪೇಯ್ನ್ ಇಲ್ಲ. ಪೇಯ್ನ್ ಇರುತ್ತೆ, ಸ್ವಲ್ಪ ಪೇಯ್ನ್ ಇರುತ್ತೆ ಅಷ್ಟೇ. ಒಂಚೂರು ಚುಚ್ಚಂಗೆ ಚುಚ್ಚಂಗೆ ಆಗ್ತಾ ಇರುತ್ತೆ, ಜಾಸ್ತಿ ಏನು ಪೇಯ್ನ್ ಇಲ್ಲ. ನನಗೂ ಸಹಿತ ಎಷ್ಟು ಸ್ಟಿಚಸನ್ನು ಹಾಕಿದ್ದಾರೆ ಫ್ರೆಂಡ್ಸ್. ಇದನ್ನೇ ಹೇಳೋಕ್ಕೆ ಅಂತ ಬಂದೆ. ಇವಾಗ ಸ್ವಲ್ಪ ಪರವಾಗಿಲ್ಲ. ಎಷ್ಟು ಬೆವರ್ತಾ ಇದ್ದೀನಿ ನೋಡಿ, ಟ್ಯಾಬ್ಲೆಟ್ಸ್ ನುಂಗಿದ್ದೀನಿ ಅಲ್ವಾ, ಸಖತ್ತು ಬೆವರ್ತಾ ಇದ್ದೀನಿ ಮಾತ್ರ ನೋಡಿ, ಸಖತ್ತು ಬೆವರ್ತಾ ಇದ್ದೀನಿ. ನನಗಂತೂ ತಡೆಯೋದಕ್ಕೆ ಆಗ್ತಾಯಿಲ್ಲ. ಇವಾಗ ಪರವಾಗಿಲ್ಲ. ಫುಲ್ಲು ಜ್ವರ ಬಂದುಬಿಟ್ಟಿತ್ತು. ಜ್ವರ ಬಂದರೆ ನನ್ನ ಕೈಲಂತೂ ತಡೆಯೋದಕ್ಕೆ ಆಗಲಿಲ್ಲ. ಆ ಒಂದು ಪೇಯ್ನಿಂದ ಜ್ವರ, ತಲೆನೋವು ಎಲ್ಲ ಬಂದುಬಿಟ್ಟಿತ್ತು. ಮಾತ್ರೆ ನುಂಗಿದ್ದಕ್ಕೆ ಇವಾಗ ಪರವಾಗಿಲ್ಲ. 2 ದಿನದಿಂದ ಪೇಯ್ನನ್ನು ಅನುಭವಿಸಿದ್ದೀನಿ ಸ್ವಲ್ಪ. ಇವಾಗ ಎಲೆಕೋಸನ್ನು ಹಾಕಿರೋದ್ರಿಂದ ಸ್ವಲ್ಪ ಪೇಯ್ನ್ ಕಡಿಮೆ ಆಗ್ತಾಯಿದೆ. ಇನ್ನೂ ಏನಾದರೂ ಸೊಲ್ಯೂಷನ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸಹಿತ ಮಾಡ್ತೀನಿ. ಒಂದೇ ಕೈ ನೋವು ಸ್ವಲ್ಪ ಪರವಾಗಿಲ್ಲ, ಜಾಸ್ತಿ ಫುಲ್ಲೇನೂ ಹೋಗಿಲ್ಲ, ಸ್ವಲ್ಪ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ದಿನಕ್ಕೆ 2ರಿಂದ 3 ಸರಿ ನಾನು ಬಿಸಿನೀರನ್ನು ಹಾಕ್ಕೊಳ್ಳೋಕೆ ಹೋಗ್ತೀನಿ, ಮೈ ಸ್ನಾನ ಮಾಡೋಕೆ ಹೋಗ್ತೀನಿ. ತಡೆಯೋದಕ್ಕಾಗಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡ್ರೆ ಸ್ವಲ್ಪ ನೋವು ಕಡಿಮೆ ಆಗುತ್ತೆ ಅಂತ ನಾನು ಗೀಜರನ್ನು ಆನ್ ಮಾಡೋದು, ಹೋಗೋದು, ಬೆಳಗ್ಗೆ ಮಧ್ಯಾಹ್ನ ಸಂಜೆ ಆ ರೀತಿಯಾಗಿ ಮಾಡ್ತಾಯಿರ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟೇ. ಪಾಪು ಮಲ್ಕೊಂಡಿದ್ದಾಳೆ, ಪಾಪು ಅಲ್ಲಿ ತೊಟ್ಲಲ್ಲಿ ಮಲ್ಕೊಂಡಿದ್ದಾಳೆ.
ಅವಳು ಹಾಗೆ ಮಲಗಲಿ. ನೋಡಿ, ಎಷ್ಟೊಂದು ಮಾತಾಡ್ತಾ ಇದ್ದೀನಿ, ಸ್ವಲ್ಪನೂ ಸಹಿತ ಅವಳು ಎದ್ದೊಳೋದಿಲ್ಲ, ಎಚ್ಚರಿಕೆ ಆಗೋದಿಲ್ಲ, ಫುಲ್ಲು ಮಲಗ್ತವೆ. ಈ ಟೈಮಲ್ಲಿ ಹಾಗೆ ಅಲ್ವಾ, ಮಕ್ಕಳು ಫುಲ್ಲು ಮಲಗ್ತಾ ಇರ್ತಾರೆ. ಅವಳು ಸಹಿತ ಅದೇ ರೀತಿ ಮಲಗಿದ್ದಾಳೆ. ಎಷ್ಟೇ ನಮ್ಮ ಯಶು ಎಷ್ಟು ಕೂಗ್ತಾಳೆ ಗೊತ್ತಾ, ಎಷ್ಟೇ ಕೂಗಿದ್ರು ಸಹಿತ ಏನೂ ಮಾತಾಡೋದಿಲ್ಲ. ಅವಳಿಗೆ ಹೊಟ್ಟೆ ಹಸಿದ್ರೆ ಮಾತ್ರ ಹಾಲನ್ನು ಕುಡಿದ್ಬಿಟ್ಟು ಹಾಗೆ ಮಲ್ಕೊಂಡ್ಬಿಡ್ತಾಳೆ. ಪಾಪ ಕಾಟ ಏನು ಕೊಡೋದಿಲ್ಲ. ಯಶು ಅಂತೂ ನೈಟ್ ಹೊತ್ತು ಒಂದು ಸಲನೂ ಸಹಿತ ನಿದ್ದೆ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಬೆಳಗಿನ ಜಾವ 3 ಗಂಟೆ 4 ಗಂಟೆಯಲ್ಲಿ ನಿದ್ದೆ ಮಾಡಬೇಕಿತ್ತು. ಇವಳು ಆಗಲ್ಲ, ಇವಳು ಯಾವಾಗ ಇದು ಮಾಡ್ತಾಳೋ ಗೊತ್ತಿಲ್ಲ, ಹೇಳೋದಕ್ಕಾಗೋದಿಲ್ಲ. ಈಗ ಪರವಾಗಿಲ್ಲ, ಸ್ವಲ್ಪ ಮಲ್ಕೋತಾಳೆ ಅಂತಲೇ ಹೇಳ್ಬೋದು. ಮುಂದೆ ಯಾವಾಗ ನೈಟ್ ಹೊತ್ತು ಎದ್ದೇಳ್ತಾಳೋ ಗೊತ್ತಿಲ್ಲ. ಇವಾಗ ಅಂದರೆ ನೈಟ್ ಹೊತ್ತು ಮಲ್ಕೋತಾಳೆ, ಬೆಳಗ್ಗೆನೂ ಸಹಿತ ಮಲ್ಕೋತಾಳೆ. ಬೆಳಗಿನ ಜಾವ ಸ್ವಲ್ಪ ನಾವು ಬಿಸಿಲಿಗೆ ಹಿಡಿತೀವಿ, ಕಣ್ಣೆಲ್ಲ ಹಳದಿ ಥರ ಆಗಿರುತ್ತೆ ಅಲ್ವಾ, ಅದೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಬಿಸಿಲಿಗೆ ಹಿಡಿತೀವಿ. ಪರವಾಗಿಲ್ಲ, ಇವಾಗ ಸ್ವಲ್ಪ ಕಣ್ಣೆಲ್ಲ ವೈಟ್ ವೈಟಿಗೆ ಆಗ್ತಾಯಿದೆ. ಪಾಪುನೂ ಸಹಿತ ಹೆಲ್ದಿಯಾಗಿದೆ ಫ್ರೆಂಡ್ಸ್. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಹೇಳ್ತೀನಿ. ಪಾಪ ಎಷ್ಟೋ ಜನ ಕೇಳ್ತಾ ಇರ್ತೀರಿ, ಎಷ್ಟೋ ಜನ ಕೇಳಿದ್ದೀರ, ಅದಕ್ಕೋಸ್ಕರನೇ ಹೆಲ್ಪ್ಫುಲ್ ಆಗುತ್ತಲ್ಲ ಅಂತ ನನಗೆ ಏನು ಅನ್ನಿಸ್ತು ಮತ್ತು ನನ್ನ ಎಕ್ಸ್ಪೀರಿಯೆನ್ಸ್ ಏನಿದೆ ಅದೆಲ್ಲನೂ ಸಹಿತ ಹೇಳ್ತಾ ಹೋಗಿದ್ದೀನಿ. I hopefully ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ಹೆಚ್ಚಾಗಿ ವಿಡಿಯೋ ಏನು ಮಾಡೋಕ್ಕೆ ಹೋಗ್ತಾ ಇಲ್ಲ ಫ್ರೆಂಡ್ಸ್. ನನಗೂ ಸಹಿತ ರೆಸ್ಟ್ ಬೇಕು ಅಲ್ವಾ, ನಾನು ಪಾಪು ರೆಸ್ಟ್ ಮಾಡಬೇಕಾಗುತ್ತೆ. ಆದಷ್ಟು ಎಷ್ಟೋ ಜನ ಹೇಳ್ತಾ ಇರ್ತೀರ ರೆಸ್ಟ್ ಮಾಡಿ, ಜಾಸ್ತಿ ವಿಡಿಯೋ ಏನು ಮಾಡೋಕ್ಕೆ ಹೋಗಬೇಡಿ ಅಂತ. ನಾನು ರೆಸ್ಟ್ ಮಾಡ್ತೀನಿ. ನನಗೆ ಏನಾದ್ರು ವಾಕ್ ಮಾಡಬೇಕು, ಮತ್ತು ದಿನ ಬೋರ್ ಆದಾಗ ಯಾವಾಗಲಾದ್ರು ಒಂದೊಂದು ಸರಿ ವಿಡಿಯೋ ಶೂಟ್ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಫ್ರೀ ಇದ್ದಾಗ ಮಾತ್ರ ವಿಡಿಯೋ ಶೂಟ್ ಮಾಡ್ತೀನಿ. ಇವಾಗ 2 ದಿನ ಹುಷಾರಿಲ್ಲಲ್ವ, ವಿಡಿಯೋ ಶೂಟೇ ಮಾಡಿಲ್ಲ. ಅದಕ್ಕೆ ಇವತ್ತು ವಿಡಿಯೋನ ಮಾಡಿದೆ. ಕೆಲವೊಂದು ಕ್ವಶನ್ಗೂ ಸಹಿತ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ನಾಳೆ ಸೂತ್ಕ ತಗೋಬೇಕು, ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸೂತ್ಕ ಎಲ್ಲ ತೆಕ್ಕೋಬೇಕು. ನಾಳೆ ತೀರ್ಥ ಇಸ್ಕೊಂಬರ್ಬೇಕು, ದೇವಸ್ಥಾನದಿಂದ ತೀರ್ಥ ಇಸ್ಕೊಂಬಂದು ಪಾಪುಗೆ ಸ್ನಾನ, ಪಾಪುಗೆ ಫಸ್ಟು ತಲೆ ಸ್ನಾನ ಅಂತಲೇ ಹೇಳ್ಬೋದು. ಪಾಪುಗೆ ನನಗೆ ಫಸ್ಟು ತಲೆ ಸ್ನಾನ ಮಾಡಬೇಕು ನಾಳೆ ಮಾಡಿ ಸೂತ್ಕ ತೆಕ್ಕೊಂಡ್ರೆ ಅರ್ಧಕ್ಕರ್ಧ ಸ್ವಲ್ಪ ಕೆಲಸ ಮುಗೀತು ಅಂತ ಅರ್ಥ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hopefully ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಕ್ವಶನ್ ಕೇಳಿದ್ದೀರಾ ಅವರೆಲ್ಲರಿಗೂ ಸಹಿತ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಏನಾದ್ರು ಇದ್ದರೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ ಖಂಡಿತವಾಗಿಯೂ. ಒಬ್ಬೊಬ್ಬರು ನೀವು ಆನ್ಸರೇ ಮಾಡೋದಿಲ್ಲ ಯಾಕೆ ಅಂತ ಕೇಳ್ತಾ ಇದ್ರಿ. ನನಗೂ ಸಹಿತ ಈ ಟೈಮಲ್ಲಿ ಹುಷಾರಿಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಮೊಬೈಲೇ ಮುಟ್ಟಿಲ್ಲ. 2 ದಿವಸದಿಂದ ಮೊಬೈಲ್ ಎಲ್ಲಿದೆ ಅಂತಲೂ ಗೊತ್ತಿರಲಿಲ್ಲ. ನನ್ನ ಹಸ್ಬೆಂಡ್ ಹತ್ರನೇ ಮೊಬೈಲ್ ಇರ್ತಾಯಿತ್ತು, ನಾನಂತೂ ಮೊಬೈಲೇ ಮುಟ್ಟಿಲ್ಲ. ಅದಕ್ಕೆ ಸ್ವಲ್ಪ ನಿಮ್ಮ ಕಮೆಂಟ್ಸ್ಗೆ ನಾನು ಉತ್ತರ ಕೊಟ್ಟಿಲ್ಲ. ಒಬ್ಬೊಬ್ಬರು ಬೈದೇ ಬಿಡ್ತೀರಾ, ಏನಮ್ಮ ತಾಯಿ ನೀವು ಕಮೆಂಟ್ಗೆ ಉತ್ತರನೇ ಕೊಟ್ಟಿಲ್ಲ ಅಂತ. ನಮ್ಮನ್ನ ಅರ್ಥ ಮಾಡ್ಕೋಬೇಕು ಅಲ್ವಾ ನೀವು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ನಾಳೆ ನೋಡೋಣ, ಆದರೆ ಸುತ್ಕ ತಕ್ಕೊಡೋ ದಿನ ವಿಡಿಯೋ ಶೂಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಸ್ವಲ್ಪ ಫ್ರೀ ಆದಾಗ ನಾನು ವಿಡಿಯೋನ ತೆಗಿತಾ ಬರ್ತೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಮತ್ತು ಈ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೂ ಸಹಿತ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಬಟನ್ನ ಒತ್ತಿ ಅಂತ ಕೇಳ್ಕೊತೀನಿ. Okay friends, bye bye.